ಶುಭೋದಯ, ನಮಸ್ಕಾರ, welcome to Yoyo Kannada. CM Siddaramaiah ಅವರಿಗೆ ಮುಡಾ ಹಗರಣ ಸಂಬಂಧ ಕಾನೂನು ಸಮರ ಇನ್ನೇನು ಮುಗಿತು ಅನ್ನೋ ಹೊತ್ತಿಗೆ ಹೈಕೋರ್ಟ್ ಬಿಗ್ ಶಾಕ್ ನೀಡಿದೆ. ಈ ಹೊಡೆತಕ್ಕೆ ಮಂಕಾಗಿರುವ siddaramaiah ಸಂಕಷ್ಟ ಬೆನ್ನಿಗೆ ಏರಿ ಕುಳಿತಂತಿದೆ. ವಿರೋಧ ಪಕ್ಷಗಳು siddaramaiah ಅವರ ರಾಜೀನಾಮಾ ಪಕ್ಕಾ ಅಂದ್ರೆ siddaramaiah ಮಾತ್ರ ರಾಜಕೀಯ ಷಡ್ಯಂತ್ರಕ್ಕೆ ತಲೆ ಕೆಡಿಸಿಕೊಳ್ಳುವ ಪರಿಯೇ ಇಲ್ಲ ಎಂದು ರಾಜಾರೋಷವಾಗಿ ಹೇಳ್ತಾ ಇದ್ದಾರೆ. ಈ ಎಲ್ಲ ಕನ್ಫ್ಯೂಷನ್ಸ್ಗೆ ಇಂದು ತೆರೆ ಬೀಳಬಹುದು. ಇವತ್ತು ಕೂಡ siddaramaiahಗೆ ವೆರಿ ಇಂಪಾರ್ಟೆಂಟ್ ಡೇ ಅಂತ ಹೇಳಬಹುದು. 82ನೇ ಸಿಸಿಎಚ್ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಇಂದು ಕೂಡ ಮುಡಾ ಕೇಸ್ನಲ್ಲಿ ಏನ್ ಬರಲಿದೆ ಅನ್ನೋ ಕುತೂಹಲ ಕೇವಲ siddaramaiah ಅವರನ್ನ ಮಾತ್ರವೇ ಅಲ್ಲ, ರಾಜ್ಯದ ಜನರನ್ನ ಕಾಡ್ತಾ ಇದೆ. ಈ ಮಧ್ಯೆ ಸಿಎಂ siddaramaiah keralaಕ್ಕೆ ಹೋಗ್ತಾ ಇದ್ದಾರೆ. ಅದು ಯಾಕೆ ಎನ್ನುವುದನ್ನ ಈ ವರದಿಯಲ್ಲಿ ತಿಳಿಯೋಣ. ಹೌದು, ಈ ಮೂಲಕ ಸಿಎಂ siddaramaiah ಪಾಲಿಗೆ ಸಂಕಷ್ಟ ದಿನಗಳು ಆರಂಭವಾಗಿವೆ ಅಂತ ಹೇಳಬಹುದು. ತನಿಖೆಗೆ ಅನುಮತಿ ನೀಡಿದ್ದ ರಾಜ್ಯಪಾಲರ ಆದೇಶ ಪ್ರಶ್ನಿಸುತ್ತಾ ಸಿಎಂ siddaramaiah ಸಲ್ಲಿಸಿದ್ದ ರಿಟ್ ಅರ್ಜಿಯನ್ನ ಹೈಕೋರ್ಟ್ ವಜಾಗೊಳಿಸಿದೆ. ಇದರ ಬೆನ್ನಲ್ಲೇ ಮುಂದೇನು ಎನ್ನುವ ಪ್ರಶ್ನೆ ಎಲ್ಲರದ್ದು ಆಗಿದೆ. ಆದರೆ ನಾನು ಮಾತ್ರ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಪರಿಸ್ಥಿತಿ ಬರೋದೇ ಇಲ್ಲ ಎಂದು siddaramaiah ಬೀಗುತ್ತಿದ್ದಾರೆ. ಈಗ siddaramaiah ಅವರು ಕೇರಳ ಪ್ರವಾಸಕ್ಕೆ ಮುಂದಾಗಿರುವುದು ಭಾರಿ ಕುತೂಹಲ ಉಂಟು ಮಾಡಿದೆ. ಈ ಮೂಲಕ ಸಿಎಂ siddaramaiah ಅವರು ಹೈಕಮಾಂಡ್ ಭೇಟಿಯಾಗುವುದಕ್ಕೆ ಮುಂದಾಗಿದ್ದಾರೆ ಎನ್ನಲಾಗುತ್ತಿದ್ದು, ಹೈಕೋರ್ಟ್ನಿಂದ ತಮ್ಮ ವಿರುದ್ಧ ತೀರ್ಪು ಬಂದ ಹಿನ್ನೆಲೆ ಕೆಸಿ ವೇಣುಗೋಪಾಲ್ ಭೇಟಿಗೆ ಸಿಎಂ siddaramaiah ಪ್ಲಾನ್ ನಡೆಸಿರಬಹುದು. ಹೀಗಾಗಿ ಕೇರಳ ಮಳಪುರಂನಲ್ಲಿ ನಡೆಯಲಿರುವ ಆಯುರ್ಧನ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಇದೇ ವೇಳೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಜೊತೆ ಮಾತುಕತೆ ಕೂಡ ನಡೆಸಲಿದ್ದಾರೆ. ಸಿಎಂ ಆಗಿ ಮುಂದುವರೆದು ಕಾನೂನು ಹೋರಾಟ ಮಾಡಬೇಕಾ ಇಲ್ಲವೇ ರಾಜೀನಾಮೆ ನೀಡಬೇಕಾ, ಮುಂದಿನ ನಡೆ ತಮ್ಮ ನಿರ್ಧಾರ ಕುರಿತು ಸಿಎಂ ನಾಳೆ ಮಹತ್ವದ ಮಾತುಕತೆ ನಡೆಸಲಿದ್ದಾರೆ ಎಂಬ ಮಾಹಿತಿ ಮೂಲಗಳಿಂದ ತಿಳಿದು ಬಂದಿದೆ. ಇನ್ನು ಸಿಎಂ ನಿರ್ಧಾರವನ್ನ ರಾಹುಲ್ ಗಾಂಧಿಗೆ ಕೆಸಿ ವೇಣುಗೋಪಾಲ್ ತಲುಪಿಸಲಿದ್ದಾರೆ. ಒಂದು ವೇಳೆ ಹೈಕಮಾಂಡ್ ಯಾವುದಾದ್ರೂ ನಿರ್ಧಾರವನ್ನು ತೆಗೆದುಕೊಂಡಿದ್ರೆ ಅದನ್ನ ಸಿಎಂ siddaramaiahಗೆ ಕೆಸಿ ವೇಣುಗೋಪಾಲ್ ತಿಳಿಸಲಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಹೀಗಾಗಿ ಹೈಕೋರ್ಟ್ ತೀರ್ಪಿನ ಬಳಿಕ ಒಳಗೊಳಗೆ ಪುಕ್ ಪುಕ್ ಶುರುವಾಗಿದೆ. ಮೊದಲು ಬಾರಿಗೆ ಮುಖ್ಯಮಂತ್ರಿ siddaramaiah ನಾನು ತಪ್ಪು ಮಾಡಿದ್ರೆ ಹೆದರುತ್ತೇನೆ, ತಪ್ಪೇ ಮಾಡಿಲ್ಲ, ನನಗೆ ಜಯ ಖಂಡಿತ ಸಿಗುತ್ತದೆ ಎಂದು ಹೇಳುತ್ತಿದ್ದಾರೆ. ಆದರೂ ಒಟ್ಟಾರೆಯಾಗಿ ಹೈಕೋರ್ಟ್ ಶಾಕ್ ಬೆನ್ನಲ್ಲೇ ಇದೀಗ ಕೆಳ ನ್ಯಾಯಾಲಯ ನೀಡುವ ತೀರ್ಪಿನ ಮೇಲೆ ಎಲ್ಲ ಡಿಪೆಂಡ್ ಆಗಿದೆ. ಒಂದ್ ವೇಳೆ ಇವತ್ತು ತೀರ್ಪನ್ನು ನೀಡಬಹುದು ಅಥವಾ ಎಫ್ಐಆರ್ ದಾಖಲಿಸಲು ಸೂಚಿಸಬಹುದು. ಹೀಗಾಗಿ ಮೈಸೂರು ಲೋಕಾಯುಕ್ತ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಹೀಗೇನಾದ್ರೂ ಆದ್ರೆ ಸಿಎಂ siddaramaiahಗೆ ಮತ್ತಷ್ಟು ಸಂಕಷ್ಟ ತಪ್ಪಿದ್ದ ಅಲ್ಲ ಎಂದು ಹೇಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.